Hi guys, welcome back to my channel. ಇವತ್ತು ಬಂದ್ಬಿಟ್ಟು ನಾನು ಕಿಚನ್ ಅಲ್ಲಿ ನಿಂತಿದ್ದೀನಿ ಅಂದ್ರೆ ರೆಸಿಪಿ ಶೂಟ್ ಮಾಡೋಣ ಅಂತ. ಇವತ್ತೇನ್ ತಮಾಷೆ ಆಯ್ತಂದ್ರೆ, ನಮ್ಮ ಯಜಮಾನ್ರಿಗೆ ಏನಾದ್ರು ತಗೊಂಬನ್ರಿ ಇವತ್ತು ಅಡ್ಗೆ ಮಾಡೋದಕ್ಕೆ ಅಂತ ಕಳ್ಸಿದ್ರೆ, ಅವರು ಹೋಗಿ ಹೋಗಿ ಏನ್ ತಂದಿದ್ದಾರೆ ಹೇಳಿ? ಎಲ್ಲರ ಫೇವ್ರೇಟ್, ಕನ್ನಡಿಗರ ಫೇವ್ರೇಟ್ ನೋಡಿ ಏನಿದು, ಹಿತ್ಕವ್ರೆ ತಂದಿದ್ರು. ಸರಿ, ಇವಾಗ ಹಿತ್ಕವ್ರೆಯಲ್ಲಿ ಸಾರ್ ಮಾಡಿದ್ರೆ ನನ್ ಮಗ ತಿನ್ನಲ್ಲ. ಅದಕ್ಕೆ ಸಾರ್ ಮಾಡಿದ್ರೆ ಅದಕ್ಕೆ ಬರೀ ಅವನ್ಗೆ ದೋಸೆ ಇದ್ರೇನೆ ಅವ್ನ್ ತಿನ್ನೋದು. ದೋಸೆ ಅಥವಾ ಪೂರಿ ಇದ್ರೇನೆ ಹಿತ್ಕವ್ರೆ ಸಾರು ಮಾಡಿದ್ರೆ ಅವ್ನ್ ತಿಂತಾನೆ. ಮತ್ತೆ ಇನ್ನೇನ್ ಇವಾಗ ಒನ್ ಟೈಮ್ಗೆ ಏನ್ ಮಾಡೋಣ ಅಂತ, ಸರಿ ಕಿಚಡಿ ಮಾಡ್ಬಿಡೋಣ, ಒನ್ ಪಾಟ್ ರೈಸ್ ಕಿಚಡಿ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಕಿಚಡಿ ಮಾಡೋದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನಾನೀಗ ನಿಮ್ಗೆ ತೋರಿಸ್ತೀನಿ, ಬನ್ನಿ. ಈಗ 1.5 ಪಾವ್ ಅಕ್ಕಿ ಅಂತ ಅಂದ್ರೆ ಅದಕ್ಕೆ ಒಂದ್ ಫುಲ್ ಬೆಳ್ಳುಳ್ಳಿ ತಗೊಬೇಕು, ಮತ್ತೆ ಒಂದಿಷ್ಟೇ ಇಷ್ಟು ಒಂದ್ ಇಂಚಷ್ಟು ಶುಂಠಿ ನೋಡಿ, ಒಂದ್ 4 ಲವಂಗ ತಗೊಂಡಿದ್ದೀನಿ, ಒಂದ್ ಸ್ವಲ್ಪ ಚಕ್ಕೆ, ಮತ್ತೆ ಒಂದ್ 4-5 ಪೀಸು ತೆಂಗಿನಕಾಯಿ, 2 ನಾಟಿ ಟೊಮೆಟೊ, ಮತ್ತೆ 4 ಹಸಿಮೆಣಸಿನ್ಕಾಯಿ, 2 ಈರುಳ್ಳಿ, ಮತ್ತೆ ಒಂದು ಇಡಿಯಷ್ಟು ಕೊತ್ತಂಬರಿ, ಮತ್ತೆ ಮೇನ್ ಇದ್ರದ್ದು ಬಂದ್ಬಿಟ್ಟು ಇತ್ಕವ್ರೆ. ಈಗ ಪೇಸ್ಟ್ ಮಾಡ್ಕೊಳ್ಳೋದಕ್ಕೆ ಒಂದು ಶುಂಠಿ ನೋಡಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಒಂದು 4-4 ಮೆಣಸಿನ್ಕಾಯಿ, ತೆಂಗಿನಕಾಯಿ ಮತ್ತು ಕೊತ್ತಂಬರಿ. ಇದನ್ನು ಈಗ ಸ್ವಲ್ಪ ನೀರು ಹಾಕಿ ರುಬ್ಕೊಬೇಕು. ಈಗ ನೋಡಿ ಪೇಸ್ಟ್ ಆಗಿದೆ ನೋಡಿ, ಈ ಥರ ಪೇಸ್ಟ್ ಆಗಬೇಕು. ಈಗ ನೋಡಿ 1 ಪಾವ್ ಅಕ್ಕಿ, ಅದ್ರ ಜೊತೆಲಿ ಇನ್ನೊಂದು ಅರ್ಧ ಹಾಕ್ತಾ ಇದ್ದೀನಿ. 1.5 ಪಾವು ಅಕ್ಕಿನ ನೀರಾಕಿ ನೆನೆಸ್ಕೊಬೇಕು. ನೀರಾಕಿ ಒಂದು ಸ್ವಲ್ಪ ಹೊತ್ತು ನೆನೆಯಕ್ಕೆ ಬಿಟ್ಬಿಡೋಣ. ಒಗ್ಗರಣೆ ಆಗೋವರೆಗೂ ಇದು ನೆನೀತಾ ಇರಲಿ. ಈಗ 1.5 ಪಾವು ಅಕ್ಕಿಗೆ ಈ ಗ್ಲಾಸಲ್ಲಿ 3 ಗ್ಲಾಸ್ ನೀರು ತಗೊಳ್ತಾ ಇದ್ದೀನಿ ನಾನು. 3 ಗ್ಲಾಸ್ ನೀರು ತಗೊಂಡೆ. ಇದನ್ನ ಈಗ ಬಿಸಿಗಿಟ್ಬಿಡೋಣ. 2 ಈರುಳ್ಳಿ ಬಂದ್ಬಿಟ್ಟು ಉದ್ದುದ್ದ ಹೆಚ್ಕೊಂಡ್ಬಿಡೋಣ ಒಗ್ಗರಣೆಗೆ. ಓಕೆ, ಈಗ ಒಗ್ಗರಣೆಗೆ ಎಣ್ಣೆ ಹಾಕೊಳ್ಳೋಣ. ಸಾಸಿವೆ. ಈಗ 2 ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೆ ಅಲ್ವಾ, ಅದು ಹಾಕ್ತೀನಿ ಇವಾಗ ಇದಕ್ಕೆ.
ಆನಿಯನ್ ಸ್ವಲ್ಪ ಬೇಗ ರೆಡ್ ಆಗ್ಬೇಕಂದ್ರೆ ಒಂದ್ ಸ್ವಲ್ಪ ಉಪ್ಪು ಹಾಕಿದ್ರೆ ಇದಾಗುತ್ತೆ, ಏನಪ್ಪ ಬೇಗ ಕೆಂಪಗಾಗ್ಬಿಡುತ್ತೆ ಅಂತ ಅಷ್ಟೇ. ಟೊಮೆಟೊ ಕಟ್ ಮಾಡ್ಕೊಳ್ತಾ ಇದೀನಿ 2. ನಿಮ್ಗೆ ಹುಳಿ ಜಾಸ್ತಿ ಬೇಕಂದ್ರೆ ಇನ್ನೊಂದು ಹಾಕೊಳ್ಬೋದು ಬೇಕಂದ್ರೆ. ನಮ್ಮನೇಲಿ ಹುಳಿ ಸ್ವಲ್ಪ ಕಮ್ಮಿ, ಅದಕ್ಕೋಸ್ಕರ 2. ಈಗ ಬಂದ್ಬಿಟ್ಟು ಟೊಮೆಟೊ ಸೇರಿಸ್ಕೊಳ್ತಾ ಇದ್ದೀನಿ. ಹಲ್ದಿ ಒಂದ್ ಸ್ವಲ್ಪ. ಓಕೆ ಗೈಸ್, ಹೀರೋ ಎಂಟ್ರಿ ಆದ್ರು. ಹೀರೋ ಆಫ್ the recipe ಅವರೆಕಾಯಿ. ಇವಾಗ ಇದನ್ನ ಅವರೆಕಾಯಿನ ಸೇರಿಸ್ತೀನಿ ಇದ್ರೊಳಗೆ. ನಾನು ತೊಳೆದಿಟ್ಕೊಂಡಿದ್ದೀನಿ ಅವರೆಕಾಯಿ ನೀಟಾಗಿ. ಅವರೆಕಾಯಿ ಬಂದ್ಬಿಟ್ಟು ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಬೇಕು, ಅದ್ರದ್ದು ಹಸಿ ವಾಸನೆ ಹೋಗ್ಬೇಕಲ್ವಾ, ಅದಕ್ಕೋಸ್ಕರ. ಮತ್ತೆ ಇನ್ನೊಂದ್ ತಮಾಷೆ ಏನ್ ಗೊತ್ತಾ, ನಮ್ಮ ಮನೇಲಿ ಅವರೆಕಾಯಿ ಎಲ್ಲಾದ್ರೂ ಕಾಣಿಸ್ಲಿ ನಮ್ಮ ಯಜಮಾನ್ ಅವರೆಕಾಯಿ ತಂದ್ಬಿಡ್ತಾರೆ. ಇವಾಗ ಜಾನ್ವರಿ ಬಂತು ಅಂದ್ರೆ ಅವರೆಕಾಯಿ ಫುಲ್ ಅವರೆಕಾಯಿ ಸೀಸನ್ ಸ್ಟಾರ್ಟ್ ಆಗ್ಬಿಡುತ್ತೆ. ನಮ್ಮ ಮನೇಲಿ ಬರೀ ಅವರೆಕಾಯಿ ಹಬ್ಬ. ಅವಾಗ ನೋಡಿ ಬೇಕಾದ್ರೆ ನಿಮ್ಗೆ ಅವರೆಕಾಯಿ ರೆಸಿಪೀಸ್ ಬ್ಯಾಕ್ ಟು ಬ್ಯಾಕ್ ಬರುತ್ತೆ ಅನ್ಸುತ್ತೆ. ಏನ್ ಗೊತ್ತಾ, ಅಕ್ಕಿ ರೊಟ್ಟಿಗೆ ಅವರೆಕಾಯಿ, ಉಪ್ಪಿಟ್ಟಿಗೆ ಅವರೆಕಾಯಿ, ಮತ್ತೆ ಅವರೆಕಾಯಿಯಲ್ಲಿ ಮಿಕ್ಸ್ಚರ್ ಮಾಡ್ಬೇಕು, ನಮ್ಮ ಯಜಮಾನ್ರಿಗೆ ತುಂಬಾ ಇಷ್ಟ. ಮತ್ತೆ ಏನಪ್ಪಾ, ಅವರೆಕಾಯಿ ಅಬೆ ವಡೆ ಮಾಡ್ಬೇಕು, ಅವರೆಕಾಯಿ ವಡೆ ಮಾಡ್ಬೇಕು, ಮತ್ತೆ ಬರೀ ಅವರೆಕಾಯಿ ಫ್ರೆಂಡ್ಸ್, ಅವರೆಕಾಯಿ ಅವರೆಕಾಯಿ ಒಂಥರ ಅವರೆಕಾಯಿ ಬೇಜಾರಾಗ್ಬಿಡ್ಬೇಕು, ಆ ತರ ಅವರೆಕಾಯಿ ಸ್ಟಾರ್ಟ್ ಆಗ್ಬಿಡುತ್ತೆ. ಎಲ್ಲಾರ್ ಮನೇಲೂ ಹೀಗೆ ಅನ್ಸುತ್ತೆ. ಈಗ ಮಸಾಲೆ ಹಾಕ್ತಾ ಇದ್ದೀನಿ, ಗ್ರೈಂಡ್ ಮಾಡಿರೋ ಪೇಸ್ಟ್. ಈಗ ಬಂದ್ಬಿಟ್ಟು ಸಾಂಬಾರ್ ಪೌಡರ್ ಹಾಕ್ತಾ ಇದ್ದೀನಿ ನಾನು. 1 ಸ್ಪೂನ್ ಹಾಕಿದ್ರೆ ಸಾಕು, ಯಾಕಂದ್ರೆ 4 ಹಸಿಮೆಣಸಿನ್ಕಾಯಿ ಹಾಕಿದೀವಲ್ವಾ, ಅದ್ರ ಜೊತೆಲಿ 1 ಸ್ಪೂನ್ ಸಾಂಬಾರ್ ಪೌಡ್ರು. ಸಾಂಬಾರ್ ಪೌಡ್ರ್ ಇಲ್ಲ ಅಂದ್ರೆ 1 ಸ್ಪೂನ್ ಧನಿಯಾ ಪೌಡ್ರು ಮತ್ತೆ 1 ಸ್ಪೂನ್ ಚಿಲ್ಲಿ ಪೌಡರ್ ಹಾಕೊಳ್ಳಿ, ಸೇಮ್ ಇದೇ ಟೇಸ್ಟ್ ಬರುತ್ತೆ ನಿಮ್ಗೆ. 1 ಸ್ಪೂನ್ ಸಾಂಬಾರ್ ಪೌಡರ್. ಈಗ 2 ಟೈಮ್ಸ್ ಅಕ್ಕಿ ವಾಶ್ ಮಾಡ್ಕೊಂಡ್ಬಿಡೋಣ. ಈಗ ನೋಡಿ ಫುಲ್ ಸೈಡಲ್ಲೆಲ್ಲ ಎಣ್ಣೆ ಬಿಟ್ಕೊಂಡ್ ಬಂದಿದೆ, ಹಸಿ ವಾಸನೆ ಎಲ್ಲ ಹೋಗಿದೆ ಅಂತ ಅರ್ಥ. ಈಗ ತೊಳೆದಿಟ್ಟಿದ್ದೀನಲ್ವಾ ಅಕ್ಕಿ, ಅದು ಸೇರಿಸ್ಕೊಳ್ತೀನಿ ಈಗ ಅಕ್ಕಿ. ಈಗ ಅಕ್ಕಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಈಗ ಬಿಸಿನೀರು ರೆಡಿ ಆಯ್ತು. 3 ಗ್ಲಾಸ್ ಬಿಸಿನೀರು. ಈಗ ಉಪ್ಪಾಕೋಣ. ಈಗ ಕೊತ್ತಂಬರಿ ಒಂದ್ ಸ್ವಲ್ಪ ಇದಕ್ಕೆ ಹಾಕ್ತೀನಿ, ಆಮೇಲೆ ಒಂದ್ ಸ್ವಲ್ಪ ಗಾರ್ನಿಷ್ ಇಟ್ಕೊಳ್ಳೋಣ. ಚೆನ್ನಾಗ್ ಕಾಣಿಸ್ಬೇಕಲ್ವಾ ಅದನ್ನು. ನಾವು ಮಾತ್ರ ರೆಡಿ ಆದ್ರಿ ಹಾಗೆ ಫುಡ್ ಚೆನ್ನಾಗ್ ಕಾಣಿಸ್ಬೇಕಲ್ವಾ.
ಈಗ ನೀರ್ ಹಾಕಾಯ್ತು, ಎಲ್ಲ ಹಾಕ್ಬಿಟ್ಟಿದ್ದೀನಿ, ಏನೇನ್ ಹಾಕ್ಬೇಕು ಎಲ್ಲ ಹಾಕಿದ್ದೀನಿ. ಇವಾಗ ನಾನು ಹಾಕಿರೋದೆಲ್ಲ ಕರೆಕ್ಟ್ ಆಗಿದ್ಯಾ ಅಂದ್ರೆ ಉಪ್ಪು ಖಾರ ಮಾತ್ರ ನಾವು ಟೇಸ್ಟ್ ಮಾಡಿ ನೋಡ್ಬೇಕು ಯಾವ ತರ ಇದೆ ಅಂತ. ಅದಕ್ಕೆ ಸ್ಪೂನ್ ನೀರು ಈ ತರ ತಗೊಂಡು ಟೇಸ್ಟ್ ಮಾಡಿದ್ರೆ ಕರೆಕ್ಟ್ ಆಗಿದೆ, ಸೂಪರ್. ಇವಾಗ 2 whistles.
Storage.
Okay friends, khichdi ready ಆಯ್ತು. ಈಗ ಟೇಸ್ಟ್ ಮಾಡೋ ಟೈಮ್. ವಾವ್, ಸೂಪರ್ ಆಗಿದೆ. ನೀವು ಟ್ರೈ ಮಾಡಿ. ಈಗೇನೇನು ಅವರೆಕಾಯಿ ಸೀಸನ್ ಅಲ್ವಾ, ಏನ್ ಬರೀ ಜಾನ್ವರಿಯಲ್ಲಿ ಅವರೆಕಾಯಿ ಬರುತ್ತೆ ಅಂತ ಏನಿಲ್ಲ, ಆಲ್ ಟೈಮ್ ಅವರೆಕಾಯಿ ಇದ್ದೇ ಇರುತ್ತೆ. ನೀವು ಮಾಡಿ ನೋಡ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಗೆ ಯಾವ್ದಾದ್ರು ರೆಸಿಪಿ ಬೇಕು ಅಂದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ, ನಾನು ರೆಸಿಪಿ ಮಾಡಿ ಶೇರ್ ಮಾಡಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ. ಮತ್ತೆ ಹೆಂಗಿದೆ ರೀ ಅವರೆಕಾಯಿ ಖಿಚಡಿ?
ತುಂಬ ಚೆನ್ನಾಗಿದೆ ಅಮ್ಮ.
ನಿಮ್ಗೆ ಸಮಾಧಾನ ಆಯ್ತಾ ಖಿಚಡಿ ತಿಂದು?
ಸಮಾಧಾನ ಆಯಿತು, ತುಂಬ ಚೆನ್ನಾಗಿದೆ. ನೀವು ಈ ಥರ ಮಾಡಿಕೊಂಡು ತಿನ್ನಿ, ತುಂಬ ಚೆನ್ನಾಗಿದೆ.
ಈ ಖಿಚಡಿ ವ್ಲಾಗ್ ಒಂದಿಗೆ ಈ ವ್ಲಾಗ್ನ ನಾನು ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye friends, bye.